ಬೇಗ ಬರ್ರಿ, ತುಂಬ ಬರ್ರಿ ಬರ್ರಿ ಹಿಂಗೆ. ಹಾಂ, ಫೇಸ್ಬುಕ್ ಲೈವ್ ಅದು.
ಹೆಂಗೆ ಮಾಡ್ತೀರಿ? ನೀವೇ ಮತ್ತೆ ಮಾಡೋದು, ನೀವೇ ಬಾಗು ಮೊದಲು. ಹುಡುಗರು ಬಾಗ್ತಾರೆ. ಸೋಷಿಯಲ್ ವರ್ಕ್ ಇಷ್ಟು ಇದಾಗ್ತದೆ. ಒಂದು ಒಂದು ವೇಳೆ ಮಾಡಿದ್ರಪ್ಪ ಅಂದ್ರೆ ಇವತ್ತು ಸ್ಟಾರ್ಟ್.
ಜೈ.
ಇಲ್ಲಿ ಬರ್ರಿ. ನಾವು ಇದೀಗ ವಿಜಯನಗರದ ಪ್ರಸಿದ್ಧ ರಾಜಧಾನಿಗಿರ್ತಕ್ಕಂಥ ಹಂಪಿ ಕ್ಷೇತ್ರದಲ್ಲಿದ್ದೇವೆ.
ಓಕೆ.
ನಾವೆಲ್ಲರೂ ಸೇರಿ ಜ್ಞಾನ ಭಾರತಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳೆಲ್ಲರೂ ಸೇರಿ ಒಂದು ಈ ಒಂದು ಶೈಕ್ಷಣಿಕ ಪ್ರವಾಸದ ನಿಮಿತ್ತವಾಗಿ ನಾವು ನಮ್ಮ ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ರಾಜಧಾನಿಗಿರ್ತಕ್ಕಂಥ ಹಂಪಿಯಲ್ಲಿ ಬಂದಿದ್ದೇವೆ. ಹಂಪಿ ಇರ್ತಕ್ಕಂಥ ತುಂಗಭದ್ರಾ ನದಿ ದಡವನ್ನು ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ವಿದ್ಯಾರ್ಥಿಗಳೆಲ್ಲರೂ ಸೇರಿ ಸ್ವಯಂಪೂರ್ಣವಾಗಿ ಜನರಲ್ಲಿ ಸ್ವಚ್ಛತೆ ಅರಿವನ್ನು ಮೂಡಿಸೋದಕ್ಕೋಸ್ಕರ ಏನು ಮಾಡ್ತೀವಿ ನಾವು? ಇದೀಗ ಏನು ಮಾಡಕತ್ತೀವಿ ನಾವು? ನದಿಯಲ್ಲಿರ್ತಕ್ಕಂಥ ಕಸವನ್ನು ಎತ್ತುವ ಮುಖಾಂತರ ಏನು ಮಾಡ್ತೀವಿ ನಾವು? ಎಲ್ಲವನ್ನು ಸ್ವಚ್ಛವನ್ನು ಮಾಡ್ತಕ್ಕಂಥ ಕೆಲಸಕ್ಕೆ ನಾವು ಇದೀಗ ಪ್ರಾರಂಭ ಮಾಡಲಿದ್ದೇವೆ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಲ್ಲಿ ಸಹಕರಿಸ್ಕೊಳ್ತಾರ.
ಬರ್ರಿ.
ಬರ್ರಿ, ಸ್ಟಾರ್ಟ್.
ಹ್ಞೂ.
ತೋರಿ, ಎಲ್ಲ ತೋರಿ. ಇಲ್ಲ ಹಾಕ್ರಿ,
ಏ ಚೀಲ ಹಾಕೊಂಬರ್ತಿ.
ಹಾಕ್ರಿ.
ಏಯ್.
ಏ ಹಾಕ್ರಿ. ತೊಗೊಂಬರ್ರಿ, ಅವು ಅವಷ್ಟು ತೊಗೊಂಬರ್ರಿ, ಅವಷ್ಟು ತೊಗೊಂಬರ್ರಿ.
ನಡದ ಒಂದು ಲೈವ್ ಐತೆ, ಫೇಸ್ಬುಕ್ ಲೈವ್ ಅದು ಒಂದು. ಓಕೆನಾ? ಹಾಕಿ ಅಷ್ಟು ಕಂಪ್ಲೀಟ್ ಹಾಕ್ರ ಅಂತ ಹೋಗ್ರಿ. ಬರ್ರಿ, ತಗೋ ತಗೋ. ಸ್ಲೋ ಸ್ಲೋ ಸ್ಲೋ
ಹಾಕ್ರಿ.
ಬರ್ರಿ, ಹಿಂಗೆ ಬರ್ರಿ.
ಮುಂದೆ ಬರ್ರಿ ಹಂಗೆ.
ಹ್ಞೂ, ಪ್ಲಾಸ್ಟಿಕ್ ತಗೋ ಹಿಂಗೆ, ಪ್ಲಾಸ್ಟಿಕ್ನು. ಸ್ಲೋ ಸ್ಲೋ ಬರ್ರಿ. ಏ ಬರ್ರಿ, ಬರ್ರಿ ಹಿಂಗೆ. ಏ ಸ್ಲೋ, ಆ ಕಡೆ ಹಾಕು, ದೂರ ಹಾಕು, ಆ ಕಡೆ ಹಾಕು, ದೂರ ಹಾಕು. ಹಾಕು, ಅಷ್ಟು ಹಾಕು. ಹುಷಾರ್. ಏಯ್, ಲೈವ್ ಅದ ಫೇಸ್ಬುಕ್. ಬರ್ರಿ, ಬಂದ್ರೆ ಬರ್ರಿ, ಆ ಕಡೆ ಬರ್ರಿ.
ಬೇಗ ಬರ್ರಿ, ತುಂಬ ಬರ್ರಿ ಬರ್ರಿ ಹಿಂಗೆ. ಹಾಂ, ಫೇಸ್ಬುಕ್ ಲೈವ್ ಅದು.
ತಗೊಳ್ರಿ.
ಬರ್ರಿ, ಎತ್ತುವರ. ಸ್ಲೋ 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 ಸ್ಲೋ. ಕಿತ್ಲಿಕ್ಕೆ ಬಿಡು, ಕಿತ್ಲಿಕ್ಕೆ ಬಿಡು, ಬೇಡ ಬೇರ್ತು. ಯಾಕೆ ಮ್ಯಾಗ ಮಣ್ಣು ಮುಚ್ಚಿರ್ತದ ಪೂರ ಕಂಪ್ಲೀಟ್ ಆಗಿ. ಹಾಂ, ಕಿತ್ಲಿಕ್ಕೆ ಬಿಡು. ಏ ಹಂಗೆ ಮುಂದೆ ಬರೋ. ಹಾಂ, ಮಾಡು ಮಾಡು, ಒಳ್ಳೆದಾಗಲಿ.
ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವ ಈ ಕೆಲಸವನ್ನು.
ಹ್ಞೂ, ಓಕೆನಾ? ಹುಷಾರು ಹುಷಾರು ಹುಷಾರು. ಏ ಬನ್ರ ಮುಂದೆ.
ಏ ಕಿಲಾರಿ, ನೀ ಬರ್ರಿ ಇಲ್ಲಿ.
ಏ ಪುಟ ಬಾರೋ ಮುಂದೆ ಇಲ್ಲಿ. ಹಾಕಿರಿ. ಹಾಂ, ಹುಷಾರು ಹುಷಾರು. ಕೆಳಗ ಮುಳ್ಳಿರ್ತಾವ ನೋಡ್ರಿ ಹಂಗೆ ಮತ್ತ ಏನ. ಹಾಂ, ಹುಷಾರು, ಬಡ್ಚೂರ ಇರ್ತಾವ, ಗಾಜು ಇದ್ದಿರ್ಬೋದಲ್ಲ. ಮೈ ಕಡೆ ಹುಷಾರು. ಏಯ್ ಏ ತಗೋರ ಕಾಳ್ರ.
ಯಾಕೆ ಆಗುತ್ತಿರ್ಲಿ ತಗೋದು. ಹ್ಞೂ, ಜಗ್ ಜಗ್ ಹುಷಾರು ಜಗ್ ಜೈ. ಏ ಬನ್ರ ಮುಂದೆ ಬನ್ನಿಲ್ಲಿ, ಬನ್ರ ಬೇಗ ಬನ್ನಿಲ್ಲಿ.
ಕಸ ಶೇಖರಣೆ ಆಗ್ಬೇಕು ಹಂಗ ಸ್ವಲ್ಪ ಫ್ಲಾಶ್ ಮಾಡ್ಬೇಕು.
ಆಯ್ತಾ? ಏ ಹುಷಾರು. ಹಾಂ, ಅದು ಕಟ್ಟಿ ಹಾಕಕ್ಕೆ ಬರ್ತಾ ಕಸ ಅಲ್ಲಿ.
ಚಪ್ಪಲ್ ಯಾರಿಗಿಲ್ಲ ಹಾಕೋ.
ಹಾಂ, ಹಾಕೋ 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 ಹಾಕೋ. ಹ್ಞೂ ಹ್ಞೂ, ಬರ್ರಿ ಬರ್ರಿ.
ಕೆಲಸ ಹೆಂಗ್ ನಡ್ದು?
ಏ ಅದ್ಭುತ ಅದ್ಭುತ, ಸ್ವಚ್ಛತಾ ಕಾರ್ಯ ಅದ್ಭುತ, ಮಹಾತ್ಮ ಗಾಂಧಿ ಕಾನ್ಸೆಪ್ಟ್ ಬರ್ರಿ.
ಎಲ್ಲಿದೆ ಗಂಡು?
ಹ್ಞೂ, ಬನ್ರ ಕೆಳಗಡೆ.
ಮ್ಯಾಮ್
ಹಾಂ ಬಾ. ಯಡ್ರಾಮಿ ತಾಲೂಕು.
ಮನಿ ಬಾಳೆ ಮಾಡಿರಪ್ಪ, ಮನಿ ಬಾಳೆ.
ನಿಮಗೆ ಗೊತ್ತಿರ್ಬಿಡು, ಕರ್ನಾಟಕ ಇದ್ರೆ ಗೊತ್ತಾಗತ್ತೆ ನಿಮ್ಗೆ. ಕರ್ನಾಟಕ ತಾನೆ? ಮತ್ತೆ ಗೊತ್ತಿಲ್ಲ ಅಂತ ನಾನು ಇಷ್ಟು ಅಂತ ಕಾರ್ಯ ಮಾಡ್ತಾ ಇರ್ಬೇಕಾರೆ. ಹೌದಲ್ಲ? ಗ್ಯಾಪ್ ಅಲ್ಲಿ ಕೂತ್ಕೊಂಡಿದ್ವಲ್ಲ, ಸೊ ಐಡಿಯಾ ಬಂತು ಇರ್ಲಿ ಅಂತ ಒಂದು.
ಅಲ್ಲಿ ಅಲ್ಲಿ ಗುರ್ತಕ್ಕ. ಏಯ್
ಏ ಬಂಡ ಕಡೆ ಬಾ.
ಏಯ್ ನಿಮಗೆ ಕೇಳ್ತೀನಿ, ಬರ್ತಾ ಬರ್ರಿ, ಹಾಕ ಬರ್ರಿ. ಏ ಬರ್ತಾಗ
ಆಯ್ತಾ?
ಏ ಹಿಡ್ರಿ, ಯಾಕೆ ಹಿಡಿ, ನಾಲ್ಕು ಮಂದಿ ಹಿಡ್ರಿ.
ತಗೋರ್ ತಗೋರದು. ಬರ್ಮೇ ತಗೋಮ. ಏ ವೇಟ್ ಇರುತ್ತೆ, ವೇಟ್ ಇರುತ್ತೆ, ಇಬ್ರು ನಾಲ್ಕು ಜನ ಇಲ್ಲ ಆರು ಮಾಡ್ರಿ. ಅದು ವೇಟ್ ಇರುತ್ತೆ, ವೇಟ್ ಇರುತ್ತೆ ಜಾಸ್ತಿ. ಏ ಕೆಳಗೆ ಹೋರ್ಲೆ, ಏ ಕೆಳಗೆ ಹೋರ್ ಹೋರ್. ನೀ ಬೇಡ ಬಿಡು, ನೀರು ನೀರು. ಏಯ್ ನೀರು ನಿಂಗೆ ಅವ್ನಿಗೆ ಆಗಲ್ಲ, ಸುಮ್ಮನೆ ಬೇಡ. ಏ ಮುಂದೆ ಹೋಗ್ಲೇ ಅಲ್ಲಿ, ನೀರು ಹೊಂಟಿ ಮತ್ತೆ ಒಳಗೆ ನೀರಾಗ ಹೋಗಿ ಮಗನ. ಮೊದಲ ಸೆಳು ಭಾಳ ಅದ.
ಏ ಕೈ ತಕ್ಕೋಬೇಡ್ರಿ, ಇನ್ನ ಏನ ಟೈಮ್ ಆಯ್ತಾನ? ಅವು ತಗ ದಂಡಿ ತರ್ಬೇಕು ಈ ಕಡೆ. ಜಲ್ದಿ ಬರ್ರಿ, ತೆಗಿ ಬಾ. ಹುಷಾರು
ಇಲ್ಲ
ಹುಷಾರು ಹುಷಾರು.
ಅದನ್ನ ತೊಂಬರಿ. ಅವಿಷ್ಟ ಹಾಕ್ರಿ ಈ ಕಡೆ, ಅವಿಷ್ಟು ಗುಂಪು ಹಾಕಿ ಈ ಕಡೆ. ಏ ಕಲ್ಲಮ್ಮ ಸಾಬನ್ ತಂದಿರ ಹೋಗ್ತೀರಿ. ಏ ಹಾಕಿ ಈ ಕಡೆ. ಏ ಅವಿಷ್ಟು ತೊಂಬರ್ರಿ. ಏಯ್
ಏ ಚಪ್ಪಲ್ ಬೇಕ್ರೆ?
ಏಯ್ ಅವಿಷ್ಟು ತೊಂಬರಿ, ಇದು ಅವಿಷ್ಟು ತೊಂಬರಿ.
ಬಂದ್ರಿ?
ಹಾ ಸರಿ
ಏ ಚಪ್ಪಲ್
ತೊಂಬರಿ ಈ ಕಡೆ.
ಸರಿ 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 ಸರಿ.
ಹಾಂ, ಹುಷಾರು ಹುಷಾರು.
ಇಲ್ಲ ಇಲ್ಲ ತೊಂಬರಿ.
ಹಾಂ ರೀ,
ಹ್ಞೂ ತೊಂಬರು. ಹಾ ಮನಸ್ಸು ಯಾಕಲ್ಲ ಹಾಕಿ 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 ತೊಂಬರಿ.
ಹಾಕಿರಿ.
ಏ ಶರತ್ ತೊಂಬರಿ, ಇದು
ಬತ್ತನಾಗ ಒಂದು ಕಡೆ ಹಾಕ್ರಿ.
ತೊಂಬರಿ.
ಆಯ್ತನಾ ಸೈಂಟಿಸ್ಟ್? ಆಯ್ತಾ?
ಹಾಕ್ರಿ ಹೇಳಿ.
ಹೌದು, ಅದ್ಭುತ ಈ ಮಾಡ್ತಾರೆ ಕೆಲಸ. ಅದಕ್ಕೆ ಬಾ, ಝೂಮ್ ಹಾಕಿನ್ ಬಾ ನಿನಗೆ. ಹಾಂ, ಹುಷಾರ್ ತಗೋ. ಹೋಗ್ಲಿ, ಹೋಲಿ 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 ಹೋಲಿ. ಏ ತಗೊಳ್ಳಿ, ಕೆಳಗೆ ಹೋಗ್ಲಿ.
ಏನ್ರ ಕಡೆ ಗುಂಪಾಗಿ. ಏಯ್ ಏ ಹಾಕು ಹಾಕು. ಏಯ್ ನಿಂದ್ರಲ್ಲ ಈ ಕಡೆ ಗುಂಪಾಗಿ, ಈ ಕಡೆ ಈ ಕಡೆ ಮುಖ ಮಾಡಿ ನಿಂದ್ರಿ, ಮುಖ ಮಾಡಿ ನಿಂದ್ರಿ.
ಈ ಕಡೆ ಬಾ.
ಹಾಕು ನಿಂದ್ರಿ. ಎತ್ತಾಕು.
ಏ ಬನ್ರ ಬಂದ ಕಡೆ ತಗೋ. ಆಯ್ತಾ?
ಹಾಂ ಆ ಕಡೆ ರೌಂಡ್, ಆ ಕಡೆ ಆ ಕಡೆ.
ಮುಗೀತಾ? ಓಕೆ, ಡನ್ ಡನ್.
ಏಯ್ ಈ ಕಡೆ ಬಾ.
ಹ್ಞೂ, ಬಾ ಬೇಗ ಬಾ
ಏ ರೌಂಡ್ ಇಲ್ಲಿ.
ಬಾ, ಹುಷಾರು ಬಾ. Okay done.
ಮ್ಯಾಗ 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 ಮ್ಯಾಗ. ಏ ನಿಂದ್ರಲೇ ರೌಂಡ್ ರೀ. ಬರ್ರಿ ಮೇಡಮ್ ಬರ್ರಿ.
ಹ್ಞೂ, ಹೋಗು, ಹುಷಾರು, ಜರಿತದ ಕೆಳಗ.
ಏ ಅಭ್ಯಾಸ ಟೀಮ್ ನಮ್ಮ ಸ್ಕೂಲ್ ಹಂಗೆಲ್ಲ ಕುತ್ಕೊಬಾರ್ದು ಕೆಲಸ ಮಾಡ.
ಹಗುರು ಹೋಗು. ನೋಡಿಲ್ಲಿ.
ಹಾ ಆಮೇಲೆ ಮಾಡ್ತೀನಿ.
ಓಕೆ
ಹಾ ಬರ್ರಿ ಮುಂದೆ ಬರ್ರಿ. ಹಾ ರೀ ಅಲ್ಲೇ.
ready? Okay done.
Success tour tour success.
Success tour. Okay, ನಡ್ರಿ ನೂರಿಗೆ.
Victory ತೋರಿಸ್ರಿ. ವಿನ್ನ.
ವಿಕ್ಟ್ರಿ.
ಹಾ ವಿಕ್ಟ್ರಿ
ಓಕೆ ಓಕೆ ಈಗ
ರೈಟ್.
ಏ ಓಡ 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 ಬೈಲ್. ರೆಡಿ? ಓಕೆ ಡನ್. ಅಷ್ಟಂದ್ರ ಹಾಯ್ ವಿಕ್ಟ್ರಿ ಚಲೋ. ಏ ನಿನ್ನೇನು ಗಡ್ಡೆ ಬೆಳಗ್ಗೆ ಇದೆಯಲ್ಲ ಮಗ ಡನ್. ಚಂದ ತಕ್ಕೋರ್ಲಿ ಯಪ್ಪ, ಚಂದ ತಕ್ಕೋ. ಇದು ಆಟ ಆಟ ಅಂದ್ರ ಆಟ ಅಂದ್ರ ರೆಡಿ ರೆಡಿ ಡನ್ ಬಾ. ಹಾಂ
ಫೋಟೋ ಇದು ತೋರಿಸ್ರಿ.
ಆಯ್ತಾಯ್ತು. ಹ್ಞೂ ಹೋಗು.
Happy journey.
Happy journey. Okay bye. ಏ ಬಂಡ
ಬಾಬುರಾವ್, ಆ ಭಾಗೇಶ, ಅಕ್ಬರ.
ಬೇಡ ಬಾ.